ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ, ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಅಜ್ಜಿ ಮನೆಗೆ ಹಬ್ಬಕ್ಕೆ ಅಂತ ಹೋಗಿದ್ದೆ. ಸೊ ಅದರದ್ದೊಂದು ಮಿನಿ vlog ಇದಾಗಿರುತ್ತೆ. ಸೊ ಇಲ್ಲಿ ಮಟನ್ ಸಾಂಬಾರು ಮಾಡ್ತಾಯಿದ್ರು ಅಮ್ಮ ಆಲ್ರೆಡಿ ಮುಂಚೆನೇ ಹೋಗಿ. ಅಡುಗೆ ಆಗೋ ಅಷ್ಟರಲ್ಲಿ ತೋಟದ ಹತ್ರ ಒಂದು ಕೊಟ್ಟಿಗೆನ ಕಟ್ತಾಯಿದ್ರು, ಅದು ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ ಇವಾಗ.
ನಾನು ಮಾತಾಡಲ್ಲ ಅಂತ ಹಿಂಗೆ ಮಾಡ್ತಾ ಇದ್ದೆ, ಅದು ಎಕ್ಸ್ಪ್ರೆಷನ್ ಅಲ್ಲ, ನಾನು ಚೆನ್ನಾಗಿ ಕಾಣ್ಬಾರ್ದು ನಾನು.
ಅದು ಅಷ್ಟೇ ಅಲ್ವಾ? ಕಮ್ಮಿ ಇದೆ. ಒಟ್ನಲ್ಲಿ ಎರಡು ಮೂರುವರೆ, ಒಂದು ಮಾತ್ರ ಎರಡೂವರೆ.
ಒಂದು ಅಲ್ಲೇ ನಿಲ್ಸಿಲ್ಲ ಅದ.
ಇರ.
ನಮ್ಮ ಅಣ್ಣ ಇವಾಗ ಒಂದು ಹೊಸ ನಾಯಿ ಮರಿನೂ ತಂದು ಸಾಕೊಂಡಿದ್ದಾನೆ.
ಇಲ್ಲ.
ನಾನು ಇಲ್ಲಿಗೆಲ್ಲ ಬಂದು ಆಗಲೇ ಸುಮಾರು ವರ್ಷ ಆಗಿತ್ತು, ತುಂಬ ಚಿಕ್ಕದ್ರಲ್ಲಿ ಬಂದಿದ್ದು, ಇದೆಲ್ಲ ನೋಡಿ ನೆನಪೇ ಇರಲಿಲ್ಲ. ಸೊ ಅದಕ್ಕೆ ಎಲ್ಲ ನೋಡ್ತಾ ಇದ್ದೆ ಸುತ್ತ ಹಾಗೇನೆ.
ಬೆಳಕಡಿ.
ಇಲ್ಲಿ ನಮ್ಮ ಅಣ್ಣ ಕೆಲವು ತರಕಾರಿಗಳನ್ನು ಬೆಳ್ಕೊಂಡಿದ್ದಾನೆ ಮನೆಗೆ ಅಂತ. ಮೆಣಸಿನ್ಕಾಯಿ ಬೆಳೆದಿದ್ದಾನೆ, ಅದು ಎಲ್ಲ ಕಾಯಾಗಿತ್ತು. ಹಾಗೆ ಪಕ್ಕದಲ್ಲಿ ಸ್ವಲ್ಪ ಸೊಪ್ಪುಗಳನ್ನು ಕೂಡ ಹಾಕಿದ್ದ, ಬಟ್ ಅದು ಚೆನ್ನಾಗಿ ಬಂದಿರಲಿಲ್ಲ. ಪಾಲಕ್ ಸೊಪ್ಪು ಎಲ್ಲ ಹೋಗಿತ್ತು. ಸೊ ಮತ್ತು ಸ್ವಲ್ಪ ಟೊಮೆಟೊ ಗಿಡನೂ ಹಾಕಿದ್ದ. ಟೊಮೆಟೊ ಎಲ್ಲ ಇವಾಗ ಕಾಯಾಗಿದೆ. ನಮ್ಮ ಮನೆಗೆ ಬೇಕಾದಷ್ಟು ಸಾಕಾಗುತ್ತೆ ಇಲ್ಲಿ, ಇನ್ನೂ ಹೆಚ್ಚಾಗಿ ಆಗುತ್ತೆ. ಅಲ್ಲಿ ಕೊಟ್ಟಿಗೆ ಹತ್ರ ಸ್ವಲ್ಪ ಹೊತ್ತಿದ್ದು, ಇವಾಗ ಇನ್ನೊಂದು ತೋಟದ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಇವಾಗ ಸಸಿ ನೆಟ್ಟಿದ್ರು, ಅಂದರೆ ಒಂದು 4-5 ವರ್ಷದ ಹಿಂದೆ ನೆಟ್ಟಿದ್ದು ಅನಿಸುತ್ತೆ. ಇವಾಗ ಈ ವರ್ಷ ಎಳ್ನೀರು ಬಿಟ್ಟಿತ್ತು.
ನೆಲ್ಲಿಕಾಯ.
ಸೊ ಒಂದು 2-3 ಎಳ್ನೀರಾರು ಕುಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ವಿ. ಆ ತೆಂಗಿನ ಸಸಿ ಇರೋ ಅಂತ ಒಂದು
ಒಂದು ಮೂರು ಕೀಳು ಮೂರ್ನಾಲ್ಕು
ಇಟ್ಕೋತೀನಿ.
ತೋಟದಲ್ಲೇ ನಮ್ಮ ಅಣ್ಣ ಜೋಳನೂ ಬೆಳೆದಿದ್ದ ಈ ವರ್ಷ.
ಹಿಡ್ಕೋಬೇಕಾ?
ವಾ, ಇನ್ನೇನು.
ಅದು ಎಲ್ಲ ತೆನೆ ಆಗಿದೆ ಜೋಳನು.
ಐದದು.
ಅಯ್ಯೋ, ವಿಡಿಯೋ ಆನೇ ಮಾಡಿಲ್ಲ ನಾನು ಅವಾಗಿಂದ, ಸುಮ್ಮನೆ ಇಟ್ಕೊಂಡಿದ್ದೀನಿ.
ಹಾಂ. ಹಾಂ, ಬಿಡಿ ಹಂಗ ಪುಣ್ಯ.
ಇವರೇ ನೋಡಿ ಫ್ರೆಂಡ್ಸ್, ನಮ್ಮ ತೋಟದಲ್ಲಿ ಕದ್ದು ಎಳೀರು ಕೊಯ್ತವ್ರೆ.
ಹ್ಞೂ, ನೀರು ಬುಟ್ಟೆ ಅಲ್ಲ ಅಲ್ಲಿ ತೋಟಕ್ಕೆ. ಅಯ್ಯೋ.
ಜೋಳ ಇದೆಲ್ಲ ನಮ್ಮದೇ,
ಹ್ಞೂ, ನೀರು ಬಿಟ್ಟು ಬೆಳ್ಸಿದ್ದು.
ನಾನೇ ಬೆಳೆಸಿದ್ದು ನೀರು ಬಿಟ್ಟೆಲ್ಲ. ಎಲ್ಲ ತೆನೆ ಆಗೈತೆ.
ಎಳ್ನೀರು ಕಿತ್ಕೊಂಡು ಅದನ್ನು ಕೊಚ್ಕೊಂಡು ಕುಡಿಯೋಕಲ್ಲಿ ಮಚ್ಚು ಕುಡ್ಲು ಏನೂ ಇರಲಿಲ್ಲ. ಸೊ ಅದಕ್ಕೆ ಅಂತಲೇ ಮನೆ ಹತ್ರಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ. ನಮ್ಮ ಜೊತೆ ನಮ್ಮ ತಾತನೂ ಬಂದಿದ್ದರು. ಮನೆ ಹತ್ರ ಬಂದು ಎಳ್ನೀರು ಕೊಚ್ಚಿಸ್ಕೊಂಡು ಕುಡ್ದಾಯಿತು.
ಎಲ್ಲ ಕುಡಿತಾ ನೋಡ್ಬೇಕು.
ನಮ್ಮಮ್ಮ ಐಸ್ ಕ್ರೀಮ್ ಮಾರೋಕೆ ಬಂದಿದ್ರು ಅಂತ ತಗೊಂಡು ಬಂದಿದ್ರು ಎಲ್ಲರಿಗೂ ಒಂದೊಂದು ಅಂತ. ನಾವು ತಿನ್ನೋದು ನೋಡಿ ಪಾಪನೂ ತಿನ್ನಬೇಕು ಅಂತ ಇದು ಮಾಡ್ತಾ ಇದ್ಲು.
ಇದು
ಅವಳಿಗೆ ಅದಕ್ಕೇನೆ ಕೆಳಗಡೆ ಬಿಸ್ಕೆಟ್ ಥರ ಇರುತ್ತಲ್ಲ, ಅದನ್ನು ತಿನ್ನಿಸ್ತಾ ಇದ್ವಿ. ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ಆಮೇಲೆ ಊಟ ಮಾಡಿ ಅಲ್ಲಿಂದ ಹೊರಟ್ವಿ.
ನಮ್ಮ ಅಪ್ಪನ ಸಿನಿಮಾ.
ಹಾಗೆ ಚನ್ನರಾಯಪಟ್ಟಣಕ್ಕೆ ಬಂದಾಗ ನಾನೊಂದು ಎರಡು ಜೊತೆ ಸ್ಲಿಪ್ಪರ್ ತಗೋಬೇಕಾಗಿತ್ತು. ಅಲ್ಲೇ ಸ್ಲಿಪ್ಪರ್ ತಗೊಂಡು ಚನ್ನರಾಯಪಟ್ಟಣದಲ್ಲಿ ಶವರ್ಮಾ ಸ್ಟೇಷನ್ ಅಂತ ಹೊಸದೊಂದು ಶವರ್ಮಾ ಸ್ಪಾಟ್ ಓಪನ್ ಆಗಿದೆ. ಅಲ್ಲಿ ಹೋದ್ವಿ. ಹೊಸದ ಹಳೇದು ಗೊತ್ತಿಲ್ಲ, ಬಟ್ ನಾವು ನೋಡಿದ್ದು ಇವಾಗ. ಅಲ್ಲಿ ಹೋಗಿ ಒಂದೊಂದು ಶವರ್ಮಾ ತಿನ್ಕೊಂಡು ಅಲ್ಲಿಂದ ಊರಿಗೆ ಹೊರಟ್ವಿ. ಟೇಸ್ಟ್ ಕೂಡ ಚೆನ್ನಾಗಿತ್ತು. ಇದು ಚುಂಚನಗಿರಿ ಕಾಲೇಜ್ ಆಪೋಸಿಟಲ್ಲಿರೋದು. ಯಾರಾದರೂ ಬೇಕಂದರೆ ವಿಸಿಟ್ ಮಾಡ್ಬೋದು, ಟೇಸ್ಟ್ ಕೂಡ ಚೆನ್ನಾಗಿದೆ. ಸೊ ಈ ಮಿನಿ vlog ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೇನೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.